ನಮಸ್ಕಾರ ರೀಪ ಎಲ್ಲರಿಗೂ. ಅಖಿಲ ಭಾರತ ಈಗ ಸಾರ್ವತ್ರಿಕ ಚುನಾವಣೆಯತ್ತ ಎಲ್ಲರ ಕಣ್ಣು, ಎಲ್ಲರ ಚಿತ್ತ. ಈಗ ಅದರಲ್ಲೂ ಕರ್ನಾಟಕ ರಾಜ್ಯದ ಮಹತ್ವವಾದ ಒಂದು ಭದ್ರಕೋಟೆ ಭಾರತೀಯ ಜನತಾ ಪಕ್ಷದ, ಅದನ್ನು ಹೆಂಗೆ ಇನ್ನು ಕಬಳಿಸಬೇಕು, ಅದನ್ನು ಹೆಂಗೆ ಮೈನಸ್ ಮಾಡ್ಬೇಕಂಥೇಳಿ ಬೆಳಗಾವಿ ಲೋಕಸಭಾದ ಸುದ್ದಿ ತೊಗೊಂಬಂದಂದ್ರೆ ಭಾಳ ಕೂಲಂಕುಷವಾಗಿ ಕೇಳ್ರಿ. ಭಾಳ ರಹಸ್ಯವಾದ ಸುದ್ದಿ ತಂದೇನೆ, ಭಾಳ ಗುಪ್ತವಾದ ವರದಿ ತಂದೇನೆ, ಯಾರಿಗೂ ಗೊತ್ತಿರಲಾರ್ದಂಥ ಸುದ್ದಿ ಇವತ್ತು No. 1 News kannada ಮುಖಾಂತರ ನಿಮ್ಗೆ ತೋರ್ಸಾಕತ್ತೀನಿ. ಈ ಸುದ್ದಿ ಭಾಳ ಕುತೂಹಲ ಐತಿ. ನೀವು No. 1 News kannada button ಒತ್ತಬೇಕ್ರಿ, ಸಬ್ಸ್ಕ್ರೈಬ್ ಆಗ್ಬೇಕು, ಯೂಟ್ಯೂಬ್ದಾಗ ಫಾಲೋ ಆಗ್ಬೇಕು, ಫೇಸ್ಬುಕ್ದಾಗ. ಹಂಗಾದ್ರೆ ಭಾಳ ಚಲೋ ಚಲೋ ಸುದ್ದಿ ಕೊಡಾಕ ನನಗೆ ಶಕ್ತಿ ಬರ್ತೈತಿ. ಹಂಗಾದ್ರೆ ಜವಾರಿ ಕಾಕ ಯಾವ ಸುದ್ದಿ ತೊಗೊಂಬಂದಾನಂದ್ರೆ, ಇದೇ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮೃಣಾಲ್ ಹೆಬ್ಬಾಳ್ಕರ್ ಕಣಕ್ಕ ಇಳದಂದ್ರ ಇನ್ನು ಭಾರತೀಯ ಜನತಾ ಪಕ್ಷ ಯಾವ ರಣತಂತ್ರ ಹೆಣಿತೈತಿ, ಯಾವ ಚಕ್ಮೇಟ್ ಕೊಡ್ತೈತಿ, ಅದನ್ನು ಸುದ್ದಿ ತೊಗೊಂಬಂದೇನಿ. ಕಳೆದ ವಾರ ಇದೇ ಅಖಿಲ ಭಾರತ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರು ಬೆಳಗಾವಿಗೆ ಬಂದಿದ್ರಿ. ಅವ್ರ ಜೊತೆ ಪ್ರಹ್ಲಾದ್ ಜೋಶಿ ಅವರಿದ್ದರು, ಅನೇಕ ಸಂಸದರಿದ್ದರು, ಅನೇಕ ಹಿರಿಯ ಭಾರತೀಯ ಜನತಾ ಪಕ್ಷದ ಮುತ್ಸದಿ ರಾಜಕಾರಣಿಗಳು ಎಲ್ಲರೂ ಕೂಡ್ಕೊಂಡು ಇನ್ನು ಬೆಳಗಾವಿ ಭದ್ರಕೋಟೆ ಇರುವಂಥ ಇದು ಸುರೇಶ್ ಅಂಗಡಿಯವರ 4 ಸಾರಿ ಆರಿಸಿ ಬಂದಂಥ ಕ್ಷೇತ್ರ. ಅನೇಕ ಬಾರಿ ಇಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಬಾವುಟ ಹಾರಿಸೈತಿ. ಅಮರ್ ಸಿಂಗ್ ಒಂದು ಸಾರಿ ಕಾಂಗ್ರೆಸ್ದಿಂದ ಬಂದರೆ, ಉಳಿದ ಬಾರಿ ಸಿದ್ನಾಳ್ ಅವರು ಬಂದರು, ಬಾಬಾಗೌಡವರು ಬಂದರು, ಶಿವಾನಂದ ಕೌಜಲಗಿ ಅವರು ಬಂದರು, ಎ.ಕೆ. ಕೊಟ್ರಶೆಟ್ಟಿನಂಥವ್ರು ಬಂದರು. ಹಳೆಯ ಇತಿಹಾಸಗಳನ್ನು ನೋಡಿದಾಗ ಈಗ ಭಾರತೀಯ ಜನತಾ ಪಕ್ಷ ಅನೇಕ ಬಾರಿ ಇದನ್ನು ಭದ್ರಕೋಟೆ ಲಕ್ಷಾಂತರ ಮತಗಳ ಅಂತರದಿಂದ ಭಾಳ ಕಬ್ಜಾ ಮಾಡಿತ್ರಿ. ಹಂಗಾದ್ರೆ ಈಗ Mrinal Hebbalkar Congress ticket green signal ಕೊಟ್ಟೈತಿ. ಇನ್ನು ಆ ಹುಡುಗರನ್ನ ಕಾಳೆ ಊದ್ಕೋತೇನೋ ಬರಾವ ಪ್ರಚಾರ ಮಾಡ್ಕೋತ, ಅಲ್ಲಿ ಅಕ್ಕನ ಆಶೀರ್ವಾದ ಐತಿ, ತಮ್ಮಂದೈತಿ. ಯಾಕಂದ್ರೆ ಈಗ ಈ ಲೋಕಸಭಾ ಬೆಳಗಾವಿ ಕ್ಷೇತ್ರವನ್ನು ಭಾರತೀಯ ಜನತಾ ಪಕ್ಷ ಯಾವ ರೀತಿ ಇದನ್ನು ಕಬ್ಜಾ ತಗೋಬೇಕನ್ನೋದು ಗುಪ್ತವಾಗಿ ಪ್ರಹ್ಲಾದ್ ಜೋಶಿ ಮತ್ತು ನಡ್ಡಾ ಚರ್ಚೆ ಮಾಡುವಾಗ ಅಲ್ಲಿ ಹೆಸರು ಬರ್ತೈತಿ ಬಾಲಚಂದ್ರ ಜಾರಕಿಹೊಳಿ. ನೋಡ್ರಿ, ಭಾಳ ಕುತೂಹಲಭರಿತವಾದ ಸುದ್ದಿ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ಬಹಳ ಶಾಣೆ ಮಂದಿ ಪಕ್ಷ. ಯಾವಾಗ ಏನು ಪ್ಲ್ಯಾನ್ ಹಾಕ್ತಾರ, ರಣತಂತ್ರ ಹಾಕ್ತಾರ ಅನ್ನೋದು ಗೊತ್ತಾಗೋದಿಲ್ಲ. ಆದರೆ ಯಾವುದೇ ರೀತಿ ಅದನ್ನು ಕಬ್ಜಾ ತಗೋಬೇಕು, ಅದನ್ನು ಭಾರತೀಯ ಜನತಾ ಪಕ್ಷದ ಖಾತೆಗೆ ಅದನ್ನು ಬುಟ್ಟಿಯಲ್ಲಿ ಹಾಕೋಬೇಕನ್ನೋದು ಪ್ಲ್ಯಾನ್ ಹಾಕೊಂಡು ಪ್ರಹ್ಲಾದ್ ಜೋಶಿ ಮತ್ತು ನಡ್ಡಾ ಅವರು ಬಾಲಚಂದ್ರ ಜಾರಕಿಹೊಳಿ ಜೊತೆ ಗುಪ್ತವಾಗಿ 1 ಗಂಟೆ ಚರ್ಚೆ ಮಾಡ್ತಾರೆ.
ಚರ್ಚೆ ಮಾಡಿದ ಮೇಲೆ ಏನು ಹೇಳ್ತಾರೆ ಗೊತ್ತೈತೇನ್ರಿ? ಭಾಳ ಕೇಳ್ರಿ. ಅರಬಾವಿ ಮತಕ್ಷೇತ್ರ ಈಗ ದೆಹಲಿದಾಗ ಏನೇನಾಗೋದು ಅನ್ನೋದು. ಬಾಲಚಂದ್ರ ಜಾರಕಿಹೊಳಿಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೊಟ್ಟ ಮೇಲೆ ಗೆದ್ದು ಬಂದ ತಕ್ಷಣ ಅಲ್ಲಿ ಮೋದಿ ಸರ್ಕಾರ ಬರೋದಂತೂ ಗ್ಯಾರಂಟಿ, ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಮಾಡ್ತೇವೆ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ವಾಗ್ದಾನ ಮಾಡಿದಂಥ ಇದೇ ನಡ್ಡಾ ಮತ್ತು ಪ್ರಹ್ಲಾದ್ ಜೋಶಿ. ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿ ಯಡಿಯೂರಪ್ಪ, ವಿಜಯೇಂದ್ರ, BL ಸಂತೋಷ ಎಲ್ಲರೂ ಕೂಡಿ ಬಾಲಚಂದ್ರ ಜಾರಕಿಹೊಳಿನೇ ಬೆಳಗಾವಿಗೆ ನಿಂದಿರಬೇಕು. ಯಾಕಂದರೆ ಬಾಲಚಂದ್ರ ಜಾರಕಿಹೊಳಿಯ ವೈಶಿಷ್ಟ್ಯ ಒಂದು ಹೇಳ್ತಾನೆ ಕೇಳ್ರಲ್ಲ. ಈ ಬಾಲಚಂದ್ರ ಜಾರಕಿಹೊಳಿ ಅಜಾತ ಶತ್ರು, ಜಾತಿ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ, ಜಾತೀಯತೆಯಿಂದ ದೂರಿರುವಂಥ ವ್ಯಕ್ತಿ, ವೈಷಮ್ಯದ ರಾಜಕಾರಣ ಮಾಡುವುದಿಲ್ಲ, ಎಲ್ಲರಿಗೂ ಕೈ ಮುಗಿದು ವಿನಂತಿ ಮಾಡುವಂಥ ಸರಳ ಸಜ್ಜನಿಕೆ ರಾಜಕಾರಣಿ. ಇಲ್ಲಿ 3 ಲಕ್ಷ ಇರುವಂಥ ಅಲ್ಪಸಂಖ್ಯಾತರ ಮತಗಳು ಸಹಿತ ಭಾರತೀಯ ಜನತಾ ಪಕ್ಷ ಅಂತ ನೋಡೋದಿಲ್ಲ, ಬಾಲಚಂದ್ರ ಜಾರಕಿಹೊಳಿ ಅಂತ ನೋಡಿ ಧನ ಧನ ಹೋಟ ಹಾಕಿ ಬಾಲಚಂದ್ರ ಜಾರಕಿಹೊಳಿನ ಆರಿಸಿ ಕಳಿಸ್ತಾರೆ. ಇದು ಕಡಕ ಜವಾರಿ ಕಾಕನ ಭವಿಷ್ಯ. ಇಲ್ಲಿ ಕಾಂಗ್ರೆಸ್ ನಂಬೈತಿ ಅಲ್ಪಸಂಖ್ಯಾತರ ಮತಗಳು, ಆಮೇಲೆ ಬಹುಸಂಖ್ಯಾತವಾದ ಲಿಂಗಾಯತ ಮತಗಳು. ಈ ಲೋಕಸಭಾ ಚುನಾವಣೆಯಲ್ಲಿ SC ST Ahinda ವರ್ಗದ ಮತಗಳನ್ನು ತಮ್ಮ 5 ಗ್ಯಾರಂಟಿ ಮುಖಾಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಸುಪುತ್ರನನ್ನು ನಿಂದ್ರಿಸಿದ್ರ ಈ 5 ಗ್ಯಾರಂಟಿಗಳ ಬಲದಿಂದ ನಾನು ನನ್ನ ಮಗನನ್ನು ಲೋಕಸಭೆಗೆ ಕಳಿಸ್ತೇನೆ ಅಂತೇಳಿ ಅವರ ತಮ್ಮದೇ ಆದ ಲೆಕ್ಕಾಚಾರದಲ್ಲಿ ತೊಡಗಿದಾಗ, ಆದರೆ ಭಾರತೀಯ ಜನತಾ ಪಕ್ಷ ಮಾತ್ರ ಸುಮ್ಮ ಕೂತಿಲ್ಲ. ಇಲ್ಲಿ ಡಬಲ್ ಬೋನಸ್ ಕೊಡ್ತಾರೆ. ಯಾಕಂದ್ರೆ 2-3 ಸಾರಿ ಮಂತ್ರಿ ಆದಂಥ ವ್ಯಕ್ತಿ, 5-6 ಸಾರಿ ಶಾಸಕ ಆದಂಥ ವ್ಯಕ್ತಿ, ಎಲ್ಲರ ಜೊತೆ ಸಹವಿನಯದಿಂದ 18 ಕ್ಷೇತ್ರದಲ್ಲಿ ಪರಿಚಿತ ಇರುವಂಥ ಬಾಲಚಂದ್ರ ಜಾರಕಿಹೊಳಿಗೆ ಲೋಕಸಭಾ ಟಿಕೆಟ್ ಕೊಟ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರ ಇಡೀ ಭಾರತ ನೋಡ್ತೈತಿ. ರಾಯ್ಬರೇಲಿ ಛತ್ತೀಸ್ಗಢ ಹೆಂಗೆ ನೋಡ್ತಿತ್ತು ಹಂಗೆ ಬೆಳಗಾವಿ ನೋಡ್ತೈತಿ. ಹಂಗಾದ್ರೆ ಇಲ್ಲಿ ಇಬ್ಬರ ಕಣ ಯಾವ ರೀತಿ ಯಾವ ರೂಪ ತಾಳ್ತೈತಿ ಅನ್ನೋದು ಮತ್ತೊಂದು ಕೂಲಂಕುಷವಾದ ಅಂಶ ಯಾತನ ಕೇಳ್ರಿ. ಇದರ ಬಗ್ಗೆ ಸತೀಶ್ ಜಾರಕಿಹೊಳಿಗೆ ಕೇಳಿದಾಗ ನನ್ನ ಕುಟುಂಬದಿಂದ ಯಾರು ಅಭ್ಯರ್ಥಿ ಇಲ್ಲ ಅಂದರು. ಇಲ್ಲಿ ಬಹಳ ಕೂಲಂಕುಷವಾಗಿ ನೋಡ್ರಿ, ಬಹಳ ಚಾಣಾಕ್ಷ ನಡೆ ಸತೀಶ್ ಜಾರಕಿಹೊಳಿ, ಚಾಣಾಕ್ಷ ನಡೆ, ಮುತ್ಸದಿ ರಾಜಕಾರಣಿ, ಜಾಣ ರಾಜಕಾರಣಿ. ಯಾವುದೇ ಶಬ್ದಗಳನ್ನು ಹೇಳುವಾಗ ಸಹಿತ ಬಹಳ ಅವಲೋಕನ ಮಾಡಿ ವಿಚಾರ ಮಾಡಿ ಹೇಳ್ತಾರೆ, ನನ್ನ ಕುಟುಂಬದಿಂದ ಅಭ್ಯರ್ಥಿ ಇಲ್ಲ. ಹಂಗಾದ್ರೆ ಉಳಿದ 4 ಕುಟುಂಬದ ಬಗ್ಗೆ ಅಲ್ಲಿ ಇರುವುದು 5 ಕುಟುಂಬಗಳು ಜಾರಕಿಹೊಳಿ ಮನೆತನದಲ್ಲಿ. ನನ್ನ ಕುಟುಂಬದಿಂದ ಮಾತ್ರ ಯಾವ ಅಭ್ಯರ್ಥಿಗಳು ಇಲ್ಲ. ಆದರೆ 4 ಕುಟುಂಬಗಳ ಬಗ್ಗೆ ಅಭ್ಯರ್ಥಿ ಯಾರು ಅನ್ನೋದು ನಾ ಹೆಂಗೆ ಹೇಳಲಿ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಇನ್ನು 4 ಕುಟುಂಬದವರು ಕೂಡ್ಕೊಂಡು ಒಮ್ಮತದ ಅಭ್ಯರ್ಥಿಯಾಗಿ ಬಾಲಚಂದ್ರ ಜಾರಕಿಹೊಳಿಗೆ ಕಣಕ್ಕೆ ಇಳಿಸಿದ್ರ ಬಹಳ ದಿನಗಳಿಂದ ಕನಸು ಜಾರಕಿಹೊಳಿ ಕುಟುಂಬದಲ್ಲಿ ಒಬ್ಬರು MP ಆಗ್ಬೇಕನ್ನೋದು. ಯಾಕಂದ್ರೆ ಇದೇ ದೇವೇಗೌಡ ಕುಟುಂಬದಲ್ಲಿ MP ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆದರು.
ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿ ಇದಾರ. MP ನಮ್ಮ ಕುಟುಂಬದಲ್ಲಿ ಆಗ್ಬೇಕನ್ನೋದು ಜಾರಕಿಹೊಳಿ ಕನಸು ಭಾಳ ದಿವಸದಿಂದ ಐತ್ರಿ. ಆ ಕನಸು ನನಸಾಗುವ ಸಲುವಾಗಿ ಬಾಲಚಂದ್ರ ಜಾರಕಿಹೊಳಿಗೆ ಈಗ ಬಿಗ್ ಟಾನಿಕ್ ಕೊಟ್ಟ ಅಖಾಡಕತ್ತಂದ್ರಂದ್ರ ಇನ್ನು ಬೆಳಗಾವಿ ಲೋಕಸಭಾ ಎಲ್ಲರ ಚಿತ್ತ ಬರ್ತೈತಿ. ಆದ್ರೆ ಫಲಿತಾಂಶ ಭಾಳ ತಿಕ್ಕಾಟದಲ್ಲಿ ಹೋಗ್ತೈತಿ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರು ಭಾಳ ಪ್ರಬಲ ಅಭ್ಯರ್ಥಿ. ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ತಮ್ಮನನ್ನು ಆರಿಸಿ ತರುವಾಗ ಆಕೆ ಯಾರನ್ನೂ ಸಹಿತ ನಂಬಲಿಲ್ಲ. ನೇರವಾಗಿ ಅಖಾಡಕ್ಕಿಳಿದ್ರು, ನೇರವಾಗಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಭೇಟಿಯಾಗಿ ಅವರಿಗೆ ಏನು ಅವರ ಫಾರ್ಮಾಲಿಟೀಸ್ ಏನೇನದಾವೆಲ್ಲ ಪೂರ್ತಿಗೊಳಿಸಿ ಅವರನ್ನು ಪ್ರೀತಿ ವಿಶ್ವಾಸದಿಂದ ತೆಕ್ಕೆಗೆ ತೆಗೆದುಕೊಂಡು 3000 ಮತಗಳ ಅಂತರದಿಂದ ಕರ್ನಾಟಕ ರಾಜ್ಯದಲ್ಲಿ ದಾಖಲೆ ಮಾಡಿದಂಥ ಇದೇ ಲಕ್ಷ್ಮೀ ಹೆಬ್ಬಾಳ್ಕರು ಸಹಿತ ಸುಮ್ಮಕೊಂಡುವ ಮಹಿಳೆ ಅಲ್ಲ. ಇವು ಎರಡು ಹೆಬ್ಬಜೇನ್ರಿ. ಏನು ಇವು ಎರಡು ಹೆಬ್ಬಜೇನ್ಗಳಿಗೆ ಕೆನಕವ್ರು ಯಾರು? 12 ಲಕ್ಷ ಮತದಾರರ. ಅದರಾಗ ಹೆಣ್ಮಕ್ಳ ನಮಗೆ ಹಾಕ್ತಾರಂತೇಳಿ ಇವ್ರು ತಿಳಿದಾರ. ಆದ್ರೆ ಸಮುದಾಯದ ರೀತಿಯಿಂದ ನೋಡಿದ್ರೆ ಈ ಬಾಲಚಂದ್ರ ಜಾರಕಿಹೊಳಿಗೆ ಅಹಿಂದ ಮತ, ಅಲ್ಪಸಂಖ್ಯಾತರ ಮತ, ಪ್ರಬಲ ಎಲ್ಲ ಜಾತಿ ಕೋಮು ಧರ್ಮಗಳ ಜೊತೆ ಎಲ್ಲ ಲೀಡರ್ಗಳ ಜೊತೆ ಕೆಲಸ ಮಾಡಿಕೊಡುವಂಥ ಏಕೈಕ ಶಾಸಕ ಅಂದರೆ ಅರಬಾಮಿಯ ಬಾಲಚಂದ್ರ ಜಾರಕಿಹೊಳಿ. ಲೋಕಸಭಾಗೆ Modi plan, Amit Shah plan. Karnataka ರಾಜ್ಯದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ 25 ಸೀಟು ಗೆಲ್ಲಲೇಬೇಕು. ಆವಾಗ ನಮಗೆ ಮೋದಿಯವರು ಬಹಳ ರತ್ನಕಂಬಳಿ ಹಾಸಿ ಕಳಿಸ್ತಾರ ಅನ್ನುವ ಲೆಕ್ಕಾಚಾರ ಜೋಶಿಯವರು ಹಾಕಿದಾರ. ಅಂದಮೇಲೆ ಬೆಳಗಾವಿ ಭಾರತೀಯ ಜನತಾ ಪಕ್ಷ ಲೋಕಸಭಾ ಗೆಲ್ಲಲಿಕ್ಕೆ ಜಗದೀಶ್ ಶೆಟ್ಟರ್ ಸಾಹೇಬರು ಬರವ್ರ, ಅವ್ರ ಸೊಸೆ ಶ್ರದ್ಧಾನು ಬರವ್ರ, ಘಟಾನುಘಟಿ ನಾಯಕರು ಎಲ್ಲರೂ ಕೂಡಿ ಬೆಳಗಾವಿ ಭದ್ರಕೋಟೆ BJPಯನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಸಲುವಾಗಿ ಬಾಲಚಂದ್ರ ಜಾರಕಿಹೊಳಿಯನ್ನ ಅಖಾಡಕ್ಕೆ ಇಳಿಸಾಕತ್ತಾರ. ಬಹಳ ಕೂಲಂಕುಷವಾಗಿ ಕೇಳ್ರಿ. ಬಾಲಚಂದ್ರ ಜಾರಕಿಹೊಳಿ ಗೆಲುವಿನ ಕುದುರೆ, ಸೋಲಿಲ್ಲದ ಸರ್ದಾರ, ಯಾವ ಚುನಾವಣೆಯಲ್ಲಿಯೂ ಸೋತಿಲ್ಲ. ತಾನು ಏನು ಪ್ಲ್ಯಾನ್ ಹಾಕ್ತಾನ ಆ ಪ್ಲ್ಯಾನ್ ಯಾವಾಗಲೂ ಸಕ್ಸಸ್ಸು. ಈ ಜಾರಕಿಹೊಳಿ ಮನೆತನದಲ್ಲಿ ಯಾವಾಗ ಯಾವ ಪ್ಲ್ಯಾನ್ ಹಾಕ್ತಾರ ಆ ಪ್ಲ್ಯಾನದಲ್ಲಿ ಯಾವಾಗೂ ಅವರು ವಿಫಲ ಆಗಿಲ್ಲ. ಅಂಥ ಮಹಾಶಕ್ತಿ ಏನೈತ್ರಿ ಅವ್ರಿಗೆ ಅಂದ್ರೆ ನೀವು ತಿಳ್ಕೊಂಡಿರ್ಬೇಕಲ್ರಿ. ಆ ಮಹಾಶಕ್ತಿ ಯಾವ್ದು, ಯಾರ್ದ ಆಶೀರ್ವಾದ, ಆ ಕಾನದ ಕೈವಾಡದ ಶಕ್ತಿ ಯಾವುದು, ಇದನ್ನು ಬಹಳ ಕೂಲಂಕುಷವಾಗಿ ಕೇಳಬೇಕು. ಇವತ್ತು ಮನೆಯಲ್ಲಿ 4 ಶಾಸಕರು, ಇನ್ನು 7 ಗಂಡು ಮಕ್ಕಳು ತಯಾರಾಗಿ ನಿಂತಾರ ಅಂದ್ರೆ ಇನ್ನು ಪರ್ವ ಪ್ರಾರಂಭ ಆಕೈತಿ. ನಾ ಅನೇಕ ಬಾರಿ ಹೇಳೇನಿ, 28ಕ್ಕೆ ಏನಾಕೈತಿ, 33ಕ್ಕೆ ಏನಾಕೈತಿ, ಇನ್ನು ಘಟಾನುಘಟಿಗಳು ತಯಾರಾಗಿ ಇನ್ನು ಗಿನ್ನಿಸ್ ರಿಕಾರ್ಡ್ ಮಾಡುವಂಥ ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡುವ ಸಲುವಾಗಿ ಇದೇ ಜಾರಕಿಹೊಳಿ ಕುಟುಂಬ ಅಣಿಯಾಗಿ ನಿಂತೈತಿ. ಯಾವುದೇ ಮಾತು ಬಿಟ್ಟು ಕೊಡುವುದಿಲ್ಲ. ಒಂದೇ ದುಂಡು ಮೇಜಿನ ಪರಿಷತ್ತಿನಲ್ಲಿ ಚರ್ಚೆ ಸಲಹೆಗಳಾಗ್ತಾವ. ಆದರೆ ನನ್ನ ಕುಟುಂಬದಿಂದ ಮಾತ್ರ ಯಾರು ಲೋಕಸಭೆಗೆ ಅಭ್ಯರ್ಥಿ ಇಲ್ಲ, ಪ್ರಿಯಾಂಕಾನೂ ಇಲ್ಲ, ರಾಹುಲು ಇಲ್ಲ, ನಾನೂ ಇಲ್ಲ. ಹಂಗಾದ್ರೆ ಯಾಕೆ ಈ ಜಾನ ನಡೆ ಅನುಸರಣೆ ಮಾಡಿದರು ಸತೀಶ್ ಜಾರಕಿಹೊಳಿ? ಒಂದು ಯಕ್ಷ ಪ್ರಶ್ನೆ. ಈಗ ಬಹಳಷ್ಟು ವಿಶ್ಲೇಷಣಕಾರರು ಹೇಳಿದರು, ಬಾಲಚಂದ್ರ ಜಾರಕಿಹೊಳಿ ಎಲ್ಲರ ಅಖಾಡ ಕೇಳಿದ್ರೆ ಗೆಲುವಿನ ಕುದುರೆ, ಅದು ನಾಗಾಲೋಟದ ಕುದುರೆ. ಆ ನಾಗಾಲೋಟದ ಕುದುರೆಯನ್ನು ತಡೆ ಹಿಡಿಯಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಅಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಯಾವ ರೀತಿ ಈ ನಾಗಾಲೋಟದಿಂದ ಓಡುವಂಥ ಕುದುರೆಗೆ ತಡೆ ಹೆಂಗೆ ಹಾಕತಾನ, ಯಾವ ರೀತಿ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ರಾತ್ರಿ ಹಗಲಿ ಅನ್ನಲಿಲ್ಲ, ಮನೆ ಮನೆಗೆ ಹೋಗಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಯಾರ ಮಾತಿಗೂ ಕೇಳಲಿಲ್ಲ, ಯಾರ ಮೇಲೇನೂ ಸಹಿತ ವಿಶ್ವಾಸ ಇಡಲಿಲ್ಲ. ಆ ಏರಿಯಾಗೆ ನಾವು ಮಾಡ್ತೇವ್ರಿ ಅಂದ್ರೂ ಸಹಿತ ತಾನು ಅಖಾಡಕ್ಕೆ ಇಳಿದು ತನ್ನ ತಮ್ಮನನ್ನ ಕರ್ನಾಟಕ ವಿಧಾನ ಪರಿಷತ್ತಿನ ಮೇಲ್ಮನೆ ಸ್ಥಾನಕ್ಕೆ ಭಾರೀ ದೊಡ್ಡ ಪ್ರಮಾಣದಲ್ಲಿ ಲೀಡ್ ಮುಖಾಂತರ ಆರಿಸಿಕೊಟ್ಟಂತ ಈ ಮಹಿಳೆನೂ ಬಹಳ ಡೇಂಜರ್ ರೀ. ಯಾಕಂದ್ರೆ ರಾಜಕಾರಣದಲ್ಲಿ ಬಹಳಷ್ಟು ನುರಿತವಳಾಗಿದ್ದಾಳ. ಅನೇಕ ಗಾಡ್ ಫಾದರ್ಗಳು ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಂದೆ ಅದಾರ ಅಂದ ಮೇಲೆ ಅದಕ್ಕೆ ತನ್ನ ಮಗ ಯಾವುದೇ ಪರಿಸ್ಥಿತಿಯಾಗ ಆರಿಸಿ ಬರ್ತಾನ ಅನ್ನೋದು ಲೆಕ್ಕಾಚಾರ ಹಾಕ್ಯಾಡ್ರಿ. ಇದೇ ಸೌದತ್ತಿಯಲ್ಲಿ ಶುಗರ್ ಫ್ಯಾಕ್ಟ್ರಿ, ಅನೇಕರಿಗೆ ನೌಕರಿ ಕೊಟ್ಟೇನಿ, ಗ್ರಾಮೀಣ ಪ್ರದೇಶದಲ್ಲಿ 50,000 ಗಂಟಲೆ ಆರಿಸಿ ಬಂದೇನಿ, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹಿತ ನನ್ನ ನಡೀತೈತಿ ಅಂಥೇಳಿ ಮೃಣಾಲ್ ಹೆಬ್ಬಾಳ್ಕರನ್ನ ಚಲಾವಣೆಯ ನಾಣ್ಯದಂತೆ ತಿರುಗಾಡಕತ್ತಾನ. ಆದರೆ ಭಾರತೀಯ ಜನತಾ ಪಕ್ಷನೂ ಸಹಿತ ಬಹಳಷ್ಟು ಗಾಢ ನಿದ್ರೆಯಲ್ಲಿ ಇಲ್ಲ. ಸೂಕ್ಷ್ಮವಾಗಿ ವಿಚಾರ ಮಾಡಿ ಆಕಸ್ಮಿಕವಾಗಿ ನಡ್ಡಾ ಬಂದಾಗ ಈ ವಿಷಯವನ್ನು ಬಹಿರಂಗಗೊಳಿಸಿದರು. ಅದು ಮೂರು ಜನ ಗುಪ್ತ ಮಾತಾಡುವಾಗ ನಮ್ಮ ಗುಪ್ತ ವಿಷಯ ನಮಗೆ ಸಿಗ್ತಾವ. ಹಂಗಾದ್ರೆ ಬಾಲಚಂದ್ರ ಜಾರಕಿಹೊಳಿ ಬೆಳಗಾವಿ ಲೋಕಸಭಾ ಭಾರತೀಯ ಜನತಾ ಪಕ್ಷದಿಂದ ನಿತ್ರ ಬೆಳಗಾವಿ ಲೋಕಸಭಾ ಮತದಾರರು, ಹಿರಿಯ ರಾಜಕಾರಣಿಗಳು, ಹಿರಿಯ ಮುತ್ಸದಿಗಳು, ಹಿರಿಯರು, ರಾಜಕೀಯ ವಿಶ್ಲೇಷಣಗಾರರು ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಬಾಲಚಂದ್ರ ಜಾರಕಿಹೊಳಿಯ ಕದನ ಯಾವ ಮಟ್ಟಕ್ಕೆ ತಲುಪತೈತಿ, ಯಾರು ಅಲ್ಲಿ ಗೆಲ್ತಾರ? ಕೇಂದ್ರದಿಂದ ಮಂತ್ರಿ ಪದವಿ, ಕೇಂದ್ರದಲ್ಲಿ ಸರ್ಕಾರ ಬರೋದು ಖಚಿತ. ಅಬ್ ಕಿ ಬಾರ್ 400 ಪಾರ್ ಅಂತ ಹೇಳ್ಯಾರ ಮೋದಿ. ಹಂಗಾದ್ರೆ ಬಾಲಚಂದ್ರ ಜಾರಕಿಹೊಳಿಯ ಭಾರತೀಯ ಜನತಾ ಪಕ್ಷದಿಂದ ಅಭ್ಯರ್ಥಿ ಆದ್ರೆ ಎಷ್ಟು ಲಕ್ಷದಿಂದ ಗೆಲುವು ಸಾಧಿಸಬಹುದು ತಿಳಿಸ್ತೀರಿ? ಅದೇ ರೀತಿ ಮೃಣಾಲ್ ಹೆಬ್ಬಾಳ್ಕರ್ ಕಾಂಗ್ರೆಸ್ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿಯಾಗಿ ಕಣಕ್ಕೊಳದಂದ್ರೆ ಅವ ಎಷ್ಟು ಲಕ್ಷ ಮತ ತಗೋತಾನೆ, ಎಷ್ಟು ಲಕ್ಷದಿಂದ ಇಬ್ಬರ ತಿಕ್ಕಾಟ ಎಲ್ಲಿವರೆಗೆ ಬಂದು ತಲುಪತೈತಿ? ನಿಮ್ಮ ಅನಿಸಿಕೆಗಳನ್ನ ಕಡಕ ಜವಾರಿ ಕಾಕನ ನಂಬರ್ 1 ನ್ಯೂಸ್ ಕನ್ನಡದಲ್ಲಿ ಹಾಕ್ರಿ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ಈ ರಹಸ್ಯ ಸುದ್ದಿಯನ್ನು ಬಿತ್ತರಣೆಗೊಳಿಸಿದ್ದೀನಿ. ನೀವು ನಂಬರ್ 1 ಚಾನಲ್ ಯಾವಾಗಲೂ ಲೈಕ್ ಮತ್ತು ಶೇರ್ ಮಾಡ್ಬೇಕು, ಫೇಸ್ಬುಕ್ದಾಗ ಫಾಲೋ ಮಾಡ್ಬೇಕು, ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕು. ಲಕ್ಷಾಂತರ ಅಭಿಮಾನಿಗಳು ತಯಾರಾಗಕತ್ತಾರ. ಇನ್ನು ಮುಂದೆ ಒಳ್ಳೊಳ್ಳೆ ಸುದ್ದಿ ನೋಟಿಫಿಕೇಶನ್ ನಿಮಗೆ ನೇರವಾಗಿ ಬರ್ತಾವೆ ಬಟನ್ ಹೊಡೆದ್ರೆ. ಮತ್ತು ಅನೇಕ ಸುದ್ದಿಗಳನ್ನು ಹೇಳಕ್ಕೆ ನನಗೂ ಒಂದು ಶಕ್ತಿ ಬರ್ತೈತಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.